ಕಲಬುರಗಿ ನಗರದ ಸಹರಾ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಕಲಬುರಗಿ ನಗರದ ಜಫ್ರಾಬಾದ್ ಕ್ರಾಸ್ ಬಳಿ ಇರುವ ಜೆಎಸ್ ಫಂಕ್ಷನ್ ಹಾಲ್ನಲ್ಲಿ ಸಹರಾ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ನೀಲ್ಕಂಠರಾವ್ ಮೂಲ್ಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಕೇಕ್ ಕತ್ತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರತಿಭಾವಂತ ಶಿಕ್ಷಕರಿಗೆ ಸನ್ಮಾನಿಸಿ ಪ್ರಮಾಣ ಪತ್ರ ನೀಡಿ ಗೌರವಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಅಲ್ಲಮಪ್ರಭು ಪಾಟೀಲ್ ಮಾತನಾಡಿದರು.
ತಮ್ಮ ಮಕ್ಕಳು ಒಂದು ವರ್ಷ ಇಡೀ ಪೂರ್ತಿ ಶಾಲೆ ಕಳಿಸಿರ್ತೀರಿ. ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನೋಡಬೇಕು. ಅವರು ಕಲ್ತಿರ್ತಕ್ಕಂಥ ವಿದ್ಯಾಭ್ಯಾಸದ ಜೊತೆಗೆ ಆ ಶಾಲೆಯಲ್ಲಿ ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಅಂದ್ರೆ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರ ಹಾಕ್ಬೇಕಂತ ಹೇಳಿ ಇವತ್ತು ತಾವೆಲ್ಲ ಏನಪ್ಪಾ ಅಂದ್ರೆ ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿದಿರಿ. ಇಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ, ನಾಟಕಗಳು, ಸಂಗೀತಗಳು, ಕುಣಿತ ಎಲ್ಲ ನೋಡಿ ತಾವು ಆನಂದ ಪಡ್ಲಿಕ್ಕೆ ಬಂದಿದ್ರಿ. ತಮ್ಮ ಸಮಯವನ್ನು ನಾವು ಹಾಳು ಮಾಡದೆ ದಯಮಾಡಿ ಒಂದು ಕಳಕಳಿ ವಿನಂತಿ ಹೇಳ್ಕೋತೇನೆ. ದಯಮಾಡಿ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಲಕ್ಷ್ಯ ಕೊಟ್ಟು ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ. ಮಕ್ಕಳು ವಿದ್ಯಾವಂತರಾದ್ರೆ ಇವತ್ತು ಬೇರೆ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದು ಇವತ್ತು ಈ ಭಾಗದಲ್ಲಿ ನಿಮ್ಮ ಮಕ್ಕಳು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ತಗೊಂಡ್ರೆ medical seat, engineering seat, agriculture seat, D Ed, B Ed ಯಾವುದೇ ಸೀಟ್ ಸಿಕ್ಕರೂ ಕೂಡ ಫ್ರೀ ಆಗಿ ಸಿಗ್ತದೆ. ಮೆಡಿಕಲ್ ಸೀಟ್ ಸಿಗ್ತಂದ್ರೆ ಒಂದು ಕೋಟಿ ರೂಪಾಯಿ ಉಳಿತದೆ ನಿಮ್ಗೆ. ಆ ದೃಷ್ಟಿಯಿಂದ ನೀವು ಬರೀ ಶಿಕ್ಷಕರ ಮ್ಯಾಗ ಬಿಡದೆ ಶಿಕ್ಷಕರ ಮತ್ತು ಪಾಲಕರು ಜೊತೆಯಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಈ ದೇಶಕ್ಕೆ ಒಂದು ಒಳ್ಳೆ ನಾಗರಿಕನಾಗಿ ಹೊರಹೊಮ್ಮಲಿಕ್ಕೆ ತಾವೆಲ್ಲ ಸಹಾಯ ಮಾಡ್ಬೇಕಂತ ಹೇಳಿ ನನ್ನನ್ನು ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ, ಸನ್ಮಾನಿಸಿದ್ದಕ್ಕಾಗಿ ಸಿದ್ದಿಕಿ ಅವರಿಗೆ ಯಾವತ್ತೂ ನಮ್ಮ ಸದಾ ಬೆಂಬಲಿದೆ. ನನ್ನ ಆತ್ಮೀಯ ಮಿತ್ರರು ಕೂಡ ಇದ್ದಾರೆ ಇಲ್ಲೆಲ್ಲ.
ನಂತರ ಶಾಲೆಯ ಅಧ್ಯಕ್ಷ ಎಂಎ ಸಿದ್ದಿಕಿ ಮಾತನಾಡಿದರು.
ಇವತ್ತು ನಾವು ಸಹಾರಾ ಪಬ್ಲಿಕ್ ಸ್ಕೂಲ್ ವಾರ್ಷಿಕೋತ್ಸವ ಏಳನೇ ವಾ ಎಂಟನೇ ವಾರ್ಷಿಕೋತ್ಸವ ಮಾಡತ್ತೀವಿ. ಈ ಫಂ ಕಾರ್ಯಕ್ರಮದಲ್ಲಿ ನಾವು ಏನು ಸ್ಕೂಲ್ ನಡೆಸ್ಲತ್ತೀವಿ ರಾಣಸ್ಪೀರ್ ದರ್ಗಾ ಬಳಿ, ಅವೆಲ್ಲ ಆಶಾ ಕಾಲನಿ, ಎಸ್ ಎಂ ಕೃಷ್ಣ ಕಾಲನಿ ಎಲ್ಲ ಬಡ ಮಕ್ಕಳ ವಿದೌಟ್ ಡೊನೇಷನ್ ನಾವು ಅಲ್ಲಿ ಸ್ಕೂಲ್ ನಡೆಸತ್ತೀವಿ. ಇಯರ್ಲಿ ಡೇ ಬೈ ಡೆವಲಪ್ಮೆಂಟ್ ಮಾಡತ್ತೀವಿ. ಸ್ಮಾರ್ಟ್ ಕ್ಲಾಸ ಮತ್ತು ಅಲ್ಲಿ ಡೆವಲಪ್ ಮೊದಲು ಏನೋ ಹುಡುಗರಿಗೆ ಏನೋ ಭಾಳ ಪೋರ್, ಎಲ್ಲ ಗೌರ್ಮೆಂಟ್ ಸ್ಕೂಲ್ನಾಗ ಹೋಗಿ ಏನೋ ಪೋರ್ ಇಂಗ್ಲೀಷ್ ಅಂದು ಏನೋ ವರ್ಡೇ ಬರ್ತಿದ್ದಿಲ್ಲ. ಈಗೆಲ್ಲ ಹುಡುಗರು ಭಾಳ ಡೆವಲಪ್ ಆಗ್ಯಾರ. School last one two three ಇಯರ್ಸ್ಗಿಂತ ಮೊದಲು ಏನಿದ್ದು ಈಗ ಹುಡುಗರೆಲ್ಲ ಫುಲ್ ಮ್ಯಾಥ್ಸು ಸೈನ್ಸ್ ಎಲ್ಲ ಸಬ್ಜೆಕ್ಟ್ನಾಗ ಒಳ್ಳೆ ಮತ್ತು ಕಾಂಪಿಟೇಷನ್ಸ್ ಎಲ್ಲ ಕಡೆ ಕಾಂಪಿಟೇಷನ್, ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ, ಎಸ್ಸೆ ಸೈನ್ಸ್ ಕಾಂಪಿಟೇಷನ್ ಎಲ್ಲ ಕಾಂಪಿಟೇಷನ್ ಆಗಿ ಫಸ್ಟು ಸೆಕೆಂಡ್ ರ್ಯಾಂಕ್ ಬರತ್ತವ. ಮತ್ತು ಎಲ್ಲ ಸಾಹಿತ್ಯದ ಸಮ್ಮೇಳನಾಗ ಡ್ರಾಯಿಂಗ್ ಕಾಂಪಿಟೇಷನ್ ಆಗಲಿ ಮತ್ತು ಕಾರ್ಪೊರೇಷನ್ ಯಾವ ಭೀ ಡಿಪಾರ್ಟ್ನಾಗ ಯಾವ ಯಾವ ಭೀ ಕಾಂಪಿಟೇಷನ್ ಫೇಸ್ ಮಾಡಿ ಎಲ್ಲ ನಾವು ಮತ್ತು ಕ ಇವೆಂಟ್ಸ್ನಾಗೆ ಡ್ಯಾನ್ಸ್ ಕಾಂಪಿಟೇಷನ್ಸ್ನಾಗ ಭೀ ಸೆಕೆಂಡ್ ಪ್ರೈಸ್, ಒಂದು ಸಲ ಫಸ್ಟ್ ಪ್ರೈಸ್ ಎಲ್ಲ ನಮ್ಮ ಹುಡುಗರೆಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ನಾಗ ಭೀ ಲಾಸ್ಟ್ ಇಯರ್ ಒಂದು ಫೈವ್ ಇಯರ್ಸ್ಗಿಂತ ಈ ಸಲ ಭಾಳ ಡೆವಲಪ್ ಆಗಿ ಸ್ಲಮ್ ಏರಿಯಾ ಆದ್ರೂ ಭೀ ನಮ್ಮ ಹುಡುಗರೆಲ್ಲ ಫ ಡೆವಲಪ್ ಆಗ್ಯಾರ. ಮತ್ತು ಮುಂದಿನ ಬರೋ ವರ್ಷನಾಗ ನಾವು ನಮ್ಮ ಸ್ಕೂಲ್ನಾಗ ಸ್ಮಾರ್ಟ್ ಕ್ಲಾಸಲ್ಲಿ ಮತ್ತು ಒಳ್ಳೆ ಇಂಗ್ಲೀಷ್ ಗ್ರಾಮರ್ ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಬೇರೆ ಸ್ಟೇಟ್ ಕಡೆ ಟೀಚರ್ಸ್ ತರಿಸಿ ಮತ್ತು ಹುಡುಗರಿಗೆ ಆಲ್ಮೋಸ್ಟ್ ಆಲ್ ಎಷ್ಟು ಡೆವಲಪ್ ಆಗಿ ಅಷ್ಟು ಡೆವಲಪ್ ನಮಗೆ ನಮ್ದು ಏಮ್ ಏನಿದೆ, ನಮ್ಮ ಸ್ಕೂಲ್ ಹುಡುಗರಿಗೆ I S, K S, M B B S ಈ ಥರ ಎಲ್ಲ ಹುಡುಗರು ಒಂದು ಸ್ಲಮ್ ಏರಿಯಾಲಿಂದ ಈ ಥರ ನಮ್ಮಲ್ಲಿ ಹುಡುಗರು ಪಾಸಾಗಿ ಹೋಗಿ ಎಲ್ಲ ಡೆವಲಪ್ ಆಗ್ಬೇಕು ಮತ್ತು ಎಲ್ಲ ಎಜುಕೇಷನ್ ಹೈಯರ್ ಎಜುಕೇಷನ್ ಮಾಡ್ಬೇಕಂತ ನಾವು ಒಂದು ಮನಸ್ಸದ, ಒಂದು ಕನಸದ, ನಮ್ಮದು ಒಂದು ಡ್ರೀಮ್ಸ್ ಅದ. ಆ ಡ್ರೀಮ್ ಸಕ್ಸಸ್ ಮಾಡ್ಬೇಕಂತ ನಮ್ಮೆಲ್ಲ ಟೀಚರ್ಸ್ ಎಲ್ಲ ಸ್ಟಾಫ್ಸ್ ಎಲ್ಲ ಕೋಆಪ್ರೇಟ್ ಮಾಡೋದು, ಸಪೋರ್ಟ್ ಮಾಡುತ್ತೆ. ಇಷ್ಟೆಲ್ಲ ಹೇಳಿ ಎರಡು ಮಾತು.
ಈ ಸಂದರ್ಭದಲ್ಲಿ ಅಮೃತ್ ಪಾಟೀಲ್, ವಿಜಯಕುಮಾರ್ ಕಟ್ಟಿಮನಿ, ಸಾಹೇಬ್ ಅಲಿ, ಬಸವರಾಜ್ ಬಿರಾದರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.